ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ನಿಷೇಧ ಕುರಿತು ರಾಜ್ಯ ಸಚಿವ ಕಾಂಗ್ರೆಸ್ ನಾಯಕ ಪ್ರಿಯಾಂಕ್ ಖರ್ಗೆ ಪತ್ರ ಬರೆದಿರುವ ಕ್ರಮ ಸರಿಯಲ್ಲ ಎಂದು ಕೊಪ್ಪಳ ಬಿಜೆಪಿ ಜಿಲ್ಲಾಧ್ಯಕ್ಷ ಬಸವರಾಜ್ ದಡೆದೂಗೂರು ಹೇಳಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಎಸ್ಎಸ್ ನಿಷೇಧಿಸಲು ಹೊರಟ ತಮಿಳುನಾಡು ಸರ್ಕಾರ ಹೈಕೋರ್ಟ್ನಲ್ಲಿ ಮುಖಭಂಗ ಎದುರಿಸಿದೆ. ಮುಂಬರುವ ಚುನಾವಣೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೂ ಮತದಾರರು ಪಾಠ ಕಲಿಸಲಿದ್ದಾರೆ ಎಂದರು. ಈ ವೇಳೆ ಕೊಪ್ಪಳ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಹೆಸರೂರು, ಎಸ್ಸಿ ಮೋರ್ಚಾ ಅಧ್ಯಕ್ಷ ಗಣೇಶ್ ಹೊರತ್ನಾಳ್, ಒಬಿಸಿ ಮೋರ್ಚಾ ಕಾರ್ಯದರ್ಶಿ ಫಕೀರಪ್ಪ ಆರೇರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತು ಸ್ವಯಂ ಸೇವಕರು ಇವತ್ತು ದೇಶಕ್ಕಾಗಿ ಸೇವೆ ಮಾಡ್ತಾರೆ ಬಿಟ್ಟು ಯಾವ ಕೋಮು ಗಲಭೆಗಾಗಿ ನಮ್ಮ RSS ಸಂಘ ಇವತ್ತು ಯಾವದೂ ಮಾಡ್ತಿಲ್ಲ. ತಾವು ವಿಚಾರ ಮಾಡ್ಬೇಕಾಗತ್ತೆ. ಬಹಳಷ್ಟು ಹೇಳ್ತಿದ್ದಿ CM ಅವ್ರ ಲೆಟರ್ ಬರ್ತದೆ, CM ಅವ್ರ ಲೆಟರ್ ಬರ್ಲಿ. ಬಹಳಷ್ಟು ಎಲ್ಲ ಆದ ಘಟನೆ ನಮ್ಮ ರಾಜ್ಯದಲ್ಲಿ ಕೂಡ ಇಂಥವೆಲ್ಲ ನಿಮ್ಮ ಸರ್ಕಾರದ ಕೋಮು ಗಲಭೆ ಬಿಟ್ಟು ನಮ್ಮ ಸರ್ಕಾರದ ಕೋಮು ಗಲಭೆ ಮಾಡಿಲ್ಲ. ನಮ್ಮ RSS ಸ್ವಯಂ ಸೇವಕರು ಕೂಡ ಯಾವ ರಾಜ್ಯದಲ್ಲಿ, ಯಾವ ಜಿಲ್ಲೆದಲ್ಲಿ, ಯಾವ ತಾಲೂಕಿನಲ್ಲಿ ಕೂಡ ಕೋಲು ಸಂಘದ ಪರವಾಗಿ ಐತಿ. ನಾವ್ ಯಾರನ್ನ ಎದುರಿಸಂತ ಕೆಲಸ ಎಲ್ಲಿ ಮಾಡಿಲ್ಲ. ಪ್ರಿಯಾಂಕ್ ಖರ್ಗೆ ನೀವು ವಿಚಾರ ಮಾಡ್ಬೇಕಾಗತ್ತಿ. ನೀನೊಬ್ಬ ಮಂತ್ರಿಯಾಗಿ ಪಾರದರ್ಶಕವಾಗಿ ರಾಜಕೀಯ ಮಾಡ್ಬೇಕಾಗತ್ತಿ. ಒಂದು ಧರ್ಮಕ್ಕಾಗಿ ನೀವು ರಾಜಕಾರಣ ಮಾಡೋದು ಸರಿಯಲ್ಲ. ಇದು ಯಾರು ಒಪ್ಪಲ್ಲ ಜನ. ನಿಮ್ಗೆ 28ರಲ್ಲಿ ಸರಿಯಾದಂತ ಉತ್ತರ ಕೊಡಂತ ಕೆಲಸ ಮತದಾರ ದೇವರು ಮಾಡ್ತಾರ.